ಇವನು ಸಾಮಾನ್ಯ ಮೂರ್ತಿ ಅಲ್ಲ. ಈ ಊರಿನ ನಾನು ಯಜಮಾನ ಆಗಿದ್ದೆ. ಇಲ್ಲಿ ಆ ಗುಡಿ ಮುಂದೆಗಡೆ ಯಾವುದೋ ಒಂದು ನ್ಯಾಯ ಬಿದ್ದುಬಿಟ್ಟು ಆ ಒಬ್ಬ ಹೇಳ್ದ, ಈ ಸತ್ಯವಾಗೂ ನಾನೇನು ಮಾಡಿಲ್ಲ ಕಣಪ್ಪ ಅಂದ ಗುಡಿ ಮುಂದೆಗಡೆ. ಇನ್ನೊಬ್ಬ, ನೀನು ನಾನು ಏನೂ ಮಾಡಿಲ್ಲಪ್ಪ ಅಂದ. ಅಲ್ಲೇ ಮನಿಕೊಂಡು ಅವನು ಒಬ್ಬ ಮಗ ಮದುವಾಗಿದ್ದ, ಸುಳ್ಳು ಹೇಳಿದ್ನಲ್ಲ, ಮದುವಾಗಿದ್ದ. ಮದುವಾಗಿ ಗುಡಿಲೇ ಮನೆ ಕತ್ತಿದ್ದು ಎಲ್ಲವ ಕೋಳ್ ಕೂತ್ಕೊಂಡ್ರಿ ಮಲ್ಲಾಗರು ಬಂದ್ಬಿಟ್ಟು ಮಲ್ಲಾಗರು ಬಂದ್ಬಿಟ್ಟು ಒದ್ದಾಡಿ ಬಡ್ಕೊಂಡು ಹೋಗಿ ಕಲ್ಬಾವಿ ಬಿದ್ದು ಸತ್ತೋಯ್ತು. ಅವರು ಎಲ್ಲ ಜಮೀನೇ ಮಾರ್ಬಿಟ್ಟು ಅಲ್ಲಿಗೆ ಅಲ್ಲಿ ಅಪ್ಪನಿಗೆ ಕಳುವು ತಪ್ಪಾಗ್ಬಿಡ್ತಲ್ಲ, ಎಲ್ಲ ಮಾರ್ಬಿಟ್ಟು ಹೊಂಟೋದ್ರು. ಬಡ್ಡು
ಎಷ್ಟು ವರ್ಷ ಹಳೆಯದು ಎಷ್ಟು ವರ್ಷದ?
ಆಲೇ ನಾ ಏಳೆಂಟು ವರ್ಷ ಆಗೋದು. ಹಾಂ, ಅರುವತ್ತು ಅರುವತ್ತು ವರ್ಷವೇ ಆಗೋದು.
ಹೇಳಿ ಹೇಳಿ.
ನಿನಗೇನು ಗೊತ್ತು? ಆಗ ಅವರು ಅವನು ಊರು ಬಿಟ್ಬಿಟ್ಟೆ ಹೊಂಟೋದ. ಆ ಆ ಬಾಗ್ಲಲ್ಲಿ ಸುಳ್ಳು ಹೇಳ್ದವರು ನಾನು ನೋಡಿದ ಮಟ್ಟಿಗೆ ತೊಂಬತ್ತೊಂದು ವರ್ಷ ಯಾರೂ ಬದುಕಿಲ್ಲ. ಅವನು ಸಾಮಾನ್ಯ ಮೂರ್ತಿಲ್ಲ. ಆ ಶಕ್ತಿ ಎಲ್ಲಿ ಬಂತು ಅಂತ ನಿಮ್ಮನ್ನೇ ಕೇಳೋಣ ಅಂತೀನಿ. ಮಗ ಅವರು ಅಲ್ಲ, ಅವನ ದೃಷ್ಟಿ. ಆ ಪರಮಾತ್ಮ ಏನು ಮಾಡಪ್ಪ, ನಾನು ಇವನು ಅಂದರೆ ಮಾಡು, ಕೈ ನಂದ ಬಾಯಿನ ನನ್ನ ಮಗ ಮಾಡ್ತಾನೆ ಅನ್ನೋದು ಅದು ದೇವರು.
ದೇವ್ರು ಮಾಡಿಸ್ಕೊತಾರೆ.
ಅವನು ಪರಮಾತ್ಮ, ಅವನು ಬಾಲ್ದಂಡೆ ಹನುಮ ಸಾಮಾನ್ಯದನ್ನಲ್ಲ.